ನೀವು ಹೇಳಿದಾಗಲೇ ಕೋವಿಡ್ ಟೈಮಲ್ಲಿ ತುಂಬ ಅದು ಅಂದರೆ ಯಾವ ರೀತಿ ಅನ್ಸರ್ಟೈನ್ ಫೀಲ್ಡ್ ಇದು, ಆಲ್ರೆಡಿ ಯಾವುದನ್ನು ಚೂಸ್ ಮಾಡಬೇಕು ಅನ್ನೋ ಗೊಂದಲಲ್ಲಿದ್ದಾಗ ಇದು ಸಿಕ್ಕಿರೋದು.
ಹಾಂ ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ ಈಗ 2 ವರ್ಷ, 2.5 ವರ್ಷ ನಿಮ್ಮನ್ನು ಸಲಹಿದೆ ಈ ಒಂದು ಸೀರಿಯಲ್.
ಹೌದು ಹೌದು, ಸಲಹೆ ಇದೆ, ಹೌದು.
ಸೊ ಎಷ್ಟರ ಮಟ್ಟಿಗೆ ಇವಾಗ ಫೈನಾನ್ಷಿಯಲಿ ಸ್ಟೆಬಿಲೈಸ್ ಆಗಿದ್ದಾರೆ ಅಶೋಕ್ ಅವರು ಅಂತ?
ಫೈನಾನ್ಷಿಯಲಿ ಸ್ಟೆಬಿಲೈಸ್ ಅಂತಂದ್ರೆ ಅಷ್ಟು ಏನಿಲ್ಲ, ಲೈಕ್
ಎಷ್ಟು ತಿಂಗಳಿಗೆ?
ಸೈಟ್ ಗೀಟ್ ಎಲ್ಲ ತಗೊಂಡು ಮನೆಗಿನೆಲ್ಲ ಮಾಡ್ಕೊಂಡಿಲ್ಲ. ಹೌದು, ಖಂಡಿತವಾಗ್ಲೂ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ.
ಹಾಂ
ಒಂದು ಹೊಸ TV ಬಂದಿರುತ್ತೆ, ಒಂದು ಹೊಸ ಸೋಫಾ ಸೆಟ್ ಬಂದಿರುತ್ತೆ, ಒಂದು ಹೊಸ ವಾಷಿಂಗ್ ಮಷಿನ್ ಬಂದಿರುತ್ತೆ, ಹೊಸ ಬೆಡ್ಶೀಟ್ ಬಂದಿರುತ್ತೆ, ಬೆಡ್ ಬಂದಿರುತ್ತೆ.
ಹಾಂ
ಆ ರೀತಿಯಾದಂಥ ಒಂದು ಕ್ವಾಲಿಟಿ ಆಫ್ ಲೈಫ್ ಇದೆಯಲ್ಲ, ಅದು ಚೇಂಜ್ ಆಗಿದೆ.
ಒಂದು FD FD RD ಎಲ್ಲ ಏನು ಮಾಡಿಲ್ಲ, ಎಲ್ಲ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀರಾ ಹೇಗೆ?
And I'm thankful. ಇಲ್ಲ, ಅದೆಲ್ಲ ಯಾವುದು ಆಗಿಲ್ಲ ಏನು. ಯಾಕೆಂತಂದ್ರೆ ನನ್ನ ಕ್ವಾಲಿಟಿ ಆಫ್ ಲೈಫ್ ತುಂಬಾ ಡಿಕ್ಲೈನ್ ಆಗ್ಬಿಟ್ಟಿತ್ತು ಕೋವಿಡ್ ಟೈಮಲ್ಲಿ, ತುಂಬಾನೇ ಡಿಕ್ಲೈನ್ ಆಗ್ಬಿಟ್ಟಿತ್ತು.
ಓಕೆ. ಹ್ಞೂ
ಸೊ ನನಗೆ ಹೆಲ್ಪ್ ಆಗಿದ್ದು ಏನಂತಂದ್ರೆ ಒಂದು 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 ಬೆಟರ್, ಒಂದು ಒಳ್ಳೆ ಮನೆ, ಒಂದು ಒಳ್ಳೆ ಫರ್ನಿಚರ್, ಒಂದು ಒಳ್ಳೆ TV, ಆ ರೀತಿಯಾದಂಥ ಒಂದು ಸ್ಟೆಬಿಲಿಟಿ ಅಂತ ಹೇಳ್ಬೋದು.
ಹ್ಞೂ ಹಾಂ,
ಒಂದು ಲೈಫ್ ಸ್ಟೈಲಲ್ಲಿ ಒಂಚೂರು ಚೇಂಜ್ ಕಾಣಿಸ್ಕೊಂಡಿದೆ.
ಸ್ಟೆಬಿಲಿಟಿ
ಸೊ ಖುಷಿಯಾಗಿದ್ದೀನಿ.
ಕರೆಕ್ಟ್. ನಾನು ಫೈನಾನ್ಸ್ ವಿಷಯ ಯಾಕೆ ಮಾತಾಡ್ತೆ ಅಂತಂದರೆ, this could be inspiring to some other artist.
ಹ್ಮ್
ಅಂದರೆ ಓಕೆ, ಓ ನಾವು ಈ ಥರ ಆಗಬೇಕು ಅಂದ್ರೆ ಅವಕಾಶಗಳನ್ನು ಪಡ್ಕೊಳ್ಬೇಕು ಅಂತ ಅವ್ರಿಗೂ ಅನ್ನಿಸ್ಬೇಕಲ್ವ.
ಹ್ಮ್
ಹಾಗಾಗಿ because ಈಗ ನೀವು ಲೈಕ್ ನಾನು ಹೇಳ್ದಾಗೆ ಫುಲ್ ಲೆಂತ್ ಇರ್ತಿದ್ರಿ ಸೀರಿಯಲಲ್ಲಿ, ಆಲ್ಮೋಸ್ಟ್ ತಿಂಗಳಲ್ಲಿ ಒಂದು 15 ದಿನ ಶೂಟ್ ಅಂದರೆ ಆಲ್ಮೋಸ್ಟ್ ಅಷ್ಟು ದಿನನೂ ಇರ್ತಿತ್ತು ಅನ್ಸುತ್ತೆ.
ಹ್ಮ್ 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 ಹ್ಮ್
ಸೊ ಹೆಂಗಿತ್ತು ನಿಮ್ಮ ಸಂಭಾವನೆ ಎಲ್ಲ ಹೇಗೆ ಅಂತ?
ಅದೇ ನಾನು ಹೇಳಿದ್ನಲ್ಲ, ಸಂಭಾವನೆ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ ನಿಮಗೆ, ನನ್ನ ಲೈಫ್ ಸ್ಟೈಲು ಒಂದು ತಕ್ಕ ಮಟ್ಟಿಗೆ ಚೇಂಜ್ ಆಗುವಷ್ಟು ಒಂದು ಸಂಭಾವನೆ ಬಂದಿರೋದ್ರಿಂದ ನಾನು ಖುಷಿಯಾಗಿದ್ದೀನಿ.
ಹಾಂ, ಓಕೆ. ಹಾಂ
ಆ್ಯಂಡ್ ತೀರಾ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ ಸರ್, ಇದು ಯಾವುದು ನನ್ನ ಕೈಯಲ್ಲಿ ಇಲ್ಲ, ಆಯಿತಾ.
ಹಾಂ, ಹೌದು.
ನಾನು ಒಂದು ನೀವು ಹೇಳ್ದಂಗೆ ನಾನು ಒಂದು ಮನೆ ತಗೋಬೇಕು, ಅಥವಾ ಒಂದು ಕಾರ್ ತಗೋಬೇಕು, ಅಥವಾ ನನ್ನ ಹತ್ರ ದುಡ್ಡಿರಬೇಕು, ಗೋಲ್ಡ್ ತಗೋಬೇಕು ಅನ್ನೋದೆಲ್ಲ ಯಾಕೋ ನನಗನ್ಸೋದು ನನ್ನ ಕೈಯಲ್ಲಿ ಇಲ್ಲ ಸರ್.
ಹಾಂ ಹಾಂ,
ಅದು ಆಗಬೇಕು ಅಂದರೆ ಖಂಡಿತವಾಗ್ಲೂ ಆಗತ್ತೆ, ಆಗಬಾರ್ದು ಅಂತಂದರೆ ಆಗಲ್ಲ.
ಓಕೆ,
ಆ್ಯಂಡ್ ತೀರಾ ಬರೀ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನನ್ನ ಕೈಲಿ ಬದುಕಕ್ಕಾಗಲ್ಲ ಸರ್.
ಕರೆಕ್ಟ್. ಓಕೆ.
ನಾನು ಆ್ಯಕ್ಚುಲಿ ಕಾನ್ಸಂಟ್ರೇಟ್ ಮಾಡೋದು ನನ್ನ ಕೆಲಸದ ಮೇಲೆ.
ಹ್ಞೂ
ನನಗೆ ಸಿಕ್ಕಿರೋಂತಹ ಕೆಲಸ, ನನಗೆ ಸಿಕ್ಕಿರೋಂಥ ಒಂದು ಪಾತ್ರ ಏನಿದೆ ಅದನ್ನು ಅಚ್ಚುಕಟ್ಟಾಗಿ ಮಾಡಬೇಕು, ಜನಗಳ ಮನಸ್ಸನ್ನು ಗೆಲ್ಲಬೇಕು ಅನ್ನೋದು ಒಂದೇ ನನ್ನ ತಲೆಯಲ್ಲಿ ಇರುತ್ತೆ ಹೊರತು ನನಗೆ ಎಷ್ಟು ಸಂಭಾವನೆ ಬರ್ತಾ ಇದೆ ಆ್ಯಂಡ್ ಆ ಸಂಭಾವನೆ ಎಲ್ಲಿಗೆ ಹೋಗ್ತಾ ಇದೆ, ನಾನು ಅದರಿಂದ ಏನು ತೊಗೊತಾ ಇದ್ದೀನಿ, ಅದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಕರೆಕ್ಟ್.
ನನ್ನ ಕೆಲಸ ಅಷ್ಟೇ ನನಗೆ ಮುಖ್ಯ.
ಹ್ಞೂ
ಒಂದು ಪ್ರಾಜೆಕ್ಟಿಂದ ಕಮ್ಮಿ ಸಂಭಾವನೆ ಬರ್ಬೋದು, ಇನ್ನೊಂದು ಪ್ರಾಜೆಕ್ಟಿಂದ ಸ್ವಲ್ಪ ಜಾಸ್ತಿ ಸಂಭಾವನೆ ಬರ್ಬೋದು.
ಹ್ಞೂ
ಬಟ್ ಸಂಭಾವನೆ ನಮಗೆ ಬೇಕಾಗಿರೋದು ಬದುಕಕ್ಕೋಸ್ಕರ.
ಹೌದು
ನಮ್ಮ ಬದುಕಿಂದ ನಾವು ಜನಗಳನ್ನ ಖುಷಿ ಪಡ್ಸೋಕ್ಕಾಗಲ್ಲ.
ಹೌದು.
ನನ್ನ ಹತ್ರ ಇರೋ ದುಡ್ಡಿಂದ ನಾನು ಜನಗಳನ್ನ ಖುಷಿ ಪಡ್ಸೋಕ್ಕಾಗಲ್ಲ.
ಓಕೆ.
ನನಗಿರ್ತಕ್ಕಂಥ ಒಂದು ಟ್ಯಾಲೆಂಟ್ ಏನಿದೆ ಅದು, ಆ ಟ್ಯಾಲೆಂಟ್ನ ನಾನು ಉಪಯೋಗಿಸ್ಕೊಂಡು ಹೇಗೆ ನಾನು ಜನಗಳನ್ನ ಎಂಟರ್ಟೈನ್ ಮಾಡ್ತೀನಿ, ಅದರಿಂದ ಮಾತ್ರ, ಅದರಿಂದ ನಾನು ಹೇಗೆ ಜನಗಳ ಮನ್ಸು ಗೆಲ್ತೀನಿ, ಅದರಿಂದ ಮಾತ್ರ ನಾನು ಜನಗಳನ್ನ ಎಂಟರ್ಟೈನ್ ಮಾಡೋಕ್ಕೆ ಸಾಧ್ಯನೇ ಹೊರತು ಇದರಿಂದ ಅಲ್ಲ.
ಹ್ಞೂ ಕರೆಕ್ಟ್.